ರಾಜ್ಯದಲ್ಲಿ ಗೊಬ್ಬರದ ಅಭಾವವಿದೆ ಎಂದು ಹೇಳುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಗೂ ಮುನ್ನ ನಗರದ ಸಾಹಿತ್ಯ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ, ಕೇಂದ್ರದಿಂದ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ರಸಗೊಬ್ಬರ ವಿತರಣೆ ಮಾಡಲಾಗಿದೆ, ಆದರೆ ರಾಜ್ಯ ಸರ್ಕಾರ ಗೊಬ್ಬರ ನೀಡಿಲ್ಲ ಎಂದು ಸುಳ್ಳು ಹೇಳುತ್ತಿದೆ ಎಂದು ಆರೋಪಿಸಿದರು. ಅಲ್ಲದೆ ಕೇಂದ್ರದಿಂದ ಈಗಾಗಲೇ ಹನ್ನೆರಡು ಲಕ್ಷ ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರ ನೀಡಲಾಗಿದೆ. ಅದರಲ್ಲಿ ಹನ್ನೊಂದು ಲಕ್ಷದ ಏಳು ಸಾವಿರ ಮೆಟ್ರಿಕ್ ಟನ್ ಈಗಾಗಲೇ ರಾಜ್ಯಕ್ಕೆ ಬಂದಿದೆ. ಎಂಟು ಲಕ್ಷ ಎಪ್ಪತ್ಮೂರು ಸಾವಿರ ಮೆಟ್ರಿಕ್ ಟನ್ ಈಗಾಗಲೇ ಲಿಫ್ಟ್ ಆಗಿದ್ದು ಏಳು ಲಕ್ಷ ಟನ್ ಲೋಡ್ ಆಗಿದೆ. ಅದರಲ್ಲಿ ರಾಜ್ಯ ಸರ್ಕಾರ ಐದು ಲಕ್ಷ ಟನ್ ಮಾತ್ರ ರೈತರಿಗೆ ಹಂಚಿ ಬಾಕಿ ಎರಡು ಲಕ್ಷ ಟನ್ ಕಾಳ ಸಂತೆಯಲ್ಲಿ ಮಾರಿಕೊಂಡಿದೆ ಎಂದು ಆರೋಪಿಸಿದರು. ಇಷ್ಟು ನೀಡಿದರೂ ಸಹ modi ಗೊಬ್ಬರವನ್ನ ನೀಡಲು ವಿಫಲರಾಗಿದ್ದಾರೆ ಎಂದು ಕಾಂಗ್ರೆಸ್ ನಾಯಕರು ಹೇಳುತ್ತಿದ್ದಾರೆ ಎಂದರು. ನಂತರ ನಗರದ ಚೆನ್ನಮ್ಮ ವೃತ್ತದಿಂದ ಎತ್ತಿನ ಗಾಡಿ ಹಾಗೂ ಟ್ರ್ಯಾಕ್ಟರ್ ಮುಖಾಂತರ ಪ್ರಾರಂಭವಾದ ಪ್ರತಿಭಟನಾ ರ್ಯಾಲಿ ಡಿಸಿ ಕಚೇರಿಯವರೆಗೆ ತಲುಪಿತು. ಈ ವೇಳೆ ಕೈಯಲ್ಲಿ ಬಾರ್ಕೋಲು ಹಿಡಿದು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ರಸಗೊಬ್ಬರ ನೀಡಿದರೂ ಸಹ ನೀಡಿಲ್ಲ ಎಂದು ಹೇಳುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಡಿಸಿ ಕಚೇರಿಯವರೆಗೂ ತೆರಳಿ ಡಿಸಿ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಬಿಜೆಪಿ ಕಾರ್ಯಕರ್ತರು ಮತ್ತು ಮುಖಂಡರು ಸಲ್ಲಿಸಿದರು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅತ್ಯಂತ ಕಷ್ಟದ ದುಸ್ಥಿತಿಗೆ, ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ ಯಾವುದು ಅಂದರೆ ಅದು ರೈತ ಸಮುದಾಯ. ಈ ಹಿಂದೆ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಬಹುತೇಕ ಯೋಜನೆಗಳು, ಪ್ರಣಾಳಿಕೆಗಳು ರೈತನನ್ನು ಮೂಲವಾಗಿಟ್ಕೊಂಡಿತ್ತು. ನಮ್ಮ ರೈತರಾಗಿರ್ತಕ್ಕ ರೈತ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರು ರೈತನನ್ನೇ ಮೂಲ ಕೇಂದ್ರವಾಗಿಟ್ಕೊಂಡು ಆಡಳಿತವನ್ನು ನಡೆಸಿರ್ತಕ್ಕಂಥದ್ದನ್ನು ನಾವು ನೀವೆಲ್ಲ ಗಮನಿಸಿದ್ವಿ. ರಾಜ್ಯದ ಜನ, ರಾಜ್ಯದ ರೈತರು ಆ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರನ್ನ ರೈತ ನಾಯಕ ಅಂತ ಹೇಳಿ ಗುರುತಿಸುವಂಥ ಕೆಲಸ ಆಯಿತು. ಯಾವಾಗ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂತೋ ರೈತನ ದುಸ್ಥಿತಿ ಪ್ರಾರಂಭ ಆಯಿತು. ಫಸ್ಟ್ ಕೆಲಸ ಏನು ಮಾಡಿದ್ದು, ಆ ಬಜೆಟಲ್ಲಿ ಪಿ ಎಂ ಕಿಸಾನ್ ಯೋಜನೆ ಜೊತೆಗೆ ರಾಜ್ಯ ಸರ್ಕಾರದಿಂದಲೂ ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ವಿ, ಅದನ್ನು ರದ್ದು ಮಾಡ್ತಕ್ಕಂಥ ಮೊದಲೇ ಕೆಲಸ ಮಾಡಿದ್ದು, ರೈತನಿಗೆ ಕೊಟ್ಟಿರ್ತಕ್ಕಂಥದ್ದು.
ಎರಡನೇದ್ದು, ರೈತನ ಹೊಲಗಳಿಗೆ ಕರೆಂಟ್ ಕೊಡೋದಕ್ಕೋಸ್ಕರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು, ಮೂರರಿಂದ ಐದು ಲಕ್ಷದವರೆಗೆ ಟಿ ಸಿ ಲೈನ್ಗಳು ಎಲ್ಲ ಹಾಕಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ ರೈತನಿಗೆ ನೀರಾವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಯೋಜನೆ ಇತ್ತು. ಅದನ್ನು ರದ್ದು ಮಾಡ್ತಕ್ಕಂಥ ಕೆಲಸ ಮಾಡಿ. ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ರೈತರ ಮಕ್ಕಳಿಗೆ ಯಾವುದೇ ಜಾತಿ ಧರ್ಮ ಇರಲಿ, ಈ ಕರ್ನಾಟಕದಲ್ಲಿರ್ತಕ್ಕಂಥ ಸುಮಾರು ಐವತ್ತೆರಡು ಲಕ್ಷ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆಯನ್ನು ಜಾರಿಗೆ ತಂದು ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದಿತ್ತು. ಅದನ್ನು ರದ್ದು ಮಾಡ್ತಕ್ಕಂಥ ಕೆಲಸ. ಸುಮಾರು ಇಪ್ಪತ್ತ್ಮೂರು ಲಕ್ಷ ಕುಟುಂಬಗಳು ನೇರವಾಗಿ ಪ್ರತಿನಿತ್ಯ ಹೈನುಗಾರಿಕೆ ಮಾಡಿ ಒಂದು ಎರಡು ಹಸುಗಳನ್ನು ಕಟ್ಟಿಕೊಂಡು ಅದರಿಂದ ತನ್ನ ಜೀವನ ನಡೆಸುವಂಥ ರೈತನ ಮಕ್ಕಳು ಹೈನುಗಾರಿಕೆ ಮಾಡ್ತಕ್ಕಂಥವ್ರು ಇದ್ದಾರೆ. ಅವ್ರಿಗೆ ನಮ್ಮ ಸರ್ಕಾರ ಇದ್ದಾಗ ಐದು ರೂಪಾಯಿ ಪರ್ ಲೀಟ್ರು ನಾವು ಪ್ರೋತ್ಸಾಹಧನ ಕೊಡ್ತಿದ್ವಿ. ಅದನ್ನು ಕಾಂಗ್ರೆಸ್ನವ್ರು ನಾವು ಏಳು ರೂಪಾಯಿ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದರು. ಏಳು ರೂಪಾಯಿ ಕೊಡೋದಿರಲಿ, ಕೊಟ್ಟಿರ್ತಕ್ಕಂಥ ಐದು ರೂಪಾಯಿನೂ ಕೂಡ ಇವತ್ತು ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ. ಸುಮಾರು ಒಂದು ಸಾವಿರದ ಒಂದು ನೂರ ಐವತ್ತೊಂಬತ್ತು ಕೋಟಿ ಆ್ಯಸ್ ಆನ್ ಡೇಟ್ ಬಾಕಿ ಹಣ ಉಳಿಸ್ಕೊಂಡಿರ್ತಕ್ಕಂಥ ರೈತನ ಸಲಕರಣೆಗಳು, ರೈತನಿಗೆ ಬೇಕಾಗಿರ್ತಕ್ಕಂಥ ಕುಂಟಿ ಇರ್ಬೋದು, ಕೂರ್ಗಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಏನೋ ಅವನಿಗೆ ಕ್ರಿಮಿನಾಶಕಗಳನ್ನು ಸಿಂಪಡಣೆ ಮಾಡ್ತಕ್ಕಂಥ ಪಂಪ್ಗಳಿರ್ಬೋದು, ಅನೇಕ ರೀತಿಯಾದಂಥ ಸಲಕರಣೆಗಳೇನೋ ಸಬ್ಸಿಡಿ ರೂಪದಲ್ಲಿ ರೈತನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇತ್ತು, ಯೋಜನೆಗಳಿತ್ತು, ಅದನ್ನೆಲ್ಲವನ್ನ ರದ್ದು ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ರೈತ ಈಗ ಟ್ರ್ಯಾಕ್ಟರ್ ಉಪಯೋಗ ಮಾಡ್ತಾನೆ ಹೊಲ ಉಳುಮೆ ಮಾಡೋದಕ್ಕೆ, ಅವನಿಗೆ ಡೀಸೆಲ್ ರೇಟ್ಗಳು ಏರ್ತಾ ಇದೆ, ಹೊರೆ ಆಗದೆ ಇರಲಿ ಅಂತೇಳಿ ಸಾವಿರದ ಎರಡುನೂರ ಐವತ್ತು ರೂಪಾಯಿ ಪ್ರತಿ ವರ್ಷ ಅವನ ಅಕೌಂಟ್ಗೆ ಡೀಸೆಲ್ ಸಬ್ಸಿಡಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದ, ನಿಲ್ಲಿಸ್ಬಿಟ್ರು. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುತೇಕ ಸಿರಿಧಾನ್ಯ ಬೆಳಿತೀವಿ ನಾವು. ಆ ಸಿರಿಧಾನ್ಯಕ್ಕೆ ಒಂದು ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಿದ್ವಿ, ನಿಲ್ಲಿಸ್ಬಿಟ್ರು. ಪ್ರವಾಹ ಬಂದು ಬರಗಾಲ ಬಂದು ಬೆಳೆ ನಾಶ ಆದಾಗ ಅವನಿಗೆ ನಷ್ಟಕ್ಕೊಳಗಾಗ್ತಕ್ಕಂಥ ರೈತನಿಗೆ ಸಹಾಯ ಆಗಲಿ ಅಂತೇಳಿ ಭೀಮಾ ಫಸಲ್ ಯೋಜನೆಯಲ್ಲಿ ಏನು ವಿಮಾ ಯೋಜನೆ ಇತ್ತು, ಫಸಲ್ ಭೀಮಾ ಯೋಜನೆ, ಅದರಲ್ಲಿ ರೈತನಿಗೆ ಸಹಾಯ ಮಾಡ್ತಕ್ಕಂಥ ಬಹುದೊಡ್ಡ ಯೋಜನೆ ಅದು. ಅದನ್ನು ಯಾವಾಗ ಸರ್ಕಾರ ಆಡಳಿತಕ್ಕೆ ಬಂದಿದೆ ಅದನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿಬಿಟ್ರು. ಯಾವುದಾದ್ರು ಬೆಳೆ ನಷ್ಟ ಆದರೆ ರೈತನಿಗೆ ಪರಿಹಾರ ಸಿಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಪರಿಹಾರ ಹಣ ಬಿಡುಗಡೆ ಮಾಡ್ತು.